ಎಲ್ಲರಿಗೂ ನಮಸ್ಕಾರ, Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಜಟ್ಪಟ್ ಅಂತೇಳಿ ಒಂದು ಐದು ನಿಮಿಷದಲ್ಲಿ ರೆಡಿ ಆಗುವಂಥ ಒಂದು ಸಾರು, ಚಟ್ನಿ, ಈ ರೆಸಿಪಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. So first time Kinis Vasari YouTube ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಯೂಟ್ಯೂಬಲ್ಲಿ ಸರ್ಚ್ ಕೊಡಿ Kinis Vasari ಅಂತ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಸಪೋಸ್ ಮನೆಯಲ್ಲಿ ಯಾವುದು ತರಕಾರಿ ಇಲ್ಲ ಅಂತ ಹೇಳಿದರೆ ಈ ಲಿಂಬೆ ಹಣ್ಣಿನಿಂದ ಒಂದು ಸಾರು ಮಾಡಿ, ಒಂದು ಲಿಂಬೆ ಹಣ್ಣು ಸಾಕು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದ್ದರೆ ಅಡಿಷ್ನಲ್ ಆ್ಯಡ್ ಮಾಡ್ಕೊಳ್ಬೋದು. ಹಸಿಮೆಣಸಿನ್ಕಾಯಿ, ಒಣಮೆಣಸು, ಹುಣಸೆ ಹುಳಿ ಇದೆಲ್ಲ ಎಲ್ಲರ ಮನೆಯಲ್ಲೂ ಇರುತ್ತೆ. ಬೆಳ್ಳುಳ್ಳಿ ಬೀಜ, ಹಾಗೆ ಸ್ವಲ್ಪ ಕಾಯಿ ತುರಿ ಇದೆಲ್ಲ ಹಾಕಿಬಿಟ್ಟೊಂದು ಚಟ್ನಿ ರೆಸಿಪಿಯನ್ನು ಕೂಡ ತೋರಿಸ್ತೇನೆ. ನಮ್ಮ ಈ ಮಂಗಳೂರು ಶೈಲಿಯಲ್ಲಿ ಮಾಡುವಂಥ ಕಾಯಿ ಚಟ್ನಿ ಅಂತ ಹೇಳ್ತಾರೆ. ಕೊತ್ತಂಬರಿ ಬೀಜ ಬೇಕಾದರೂ ಹಾಕೊಂಡು ಮಾಡ್ಬೋದು. ನಾನಿಲ್ಲಿ ಇವತ್ತು ಕೊತ್ತಂಬರಿ ಬೀಜ ಹಾಕದೆ ಬರೀ ಬೆಳ್ಳುಳ್ಳಿ ಹಾಕಿಬಿಟ್ಟು ಒಂದು ಚಟ್ನಿ ಮಾಡ್ತಾ ಇದ್ದೇನೆ. ನೋಡಿ, ಇಲ್ಲಿ ಹುರಿದಂಥ ಬ್ಯಾಡಗಿ ಮೆಣಸೊಂದು ಮೂರು, ಊರ ಮೆಣಸು ಖಾರವಾದದ್ದು ಪಾರಿ ಮೆಣಸು ಒಂದು, ಹಾಗೆ ಸ್ವಲ್ಪ ಹುಣಸೆ ಹುಳಿ ಮತ್ತು ಒಂದು ಹಸಿಮೆಣಸಿನಕಾಯಿ, ಒಂದು ನಾಲ್ಕು ಎಸ್ಲಷ್ಟು ಬೆಳ್ಳುಳ್ಳಿ ಬೀಜ, ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ತಾ ಇದ್ದೇನೆ. ಇದನ್ನು ನೀವು ಕಲ್ಲಲ್ಲಿ ಗುದ್ಬಿಟ್ಟು ಮಾಡ್ಬೋದು ಚಟ್ನಿನ, ಇಲ್ಲಾಂದರೆ ಈ ರೀತಿ ಕೋರ್ಸ್ ಮಸಾಲ ಮಾಡಿ ಪೌಡ್ರ್ ಮಾಡ್ಕೊಂಡು ಮಾಡ್ಬೋದು. ನೀರನ್ನು ಆ್ಯಡ್ ಮಾಡಲಿಕ್ಕೆ ಇಲ್ಲ. ಹಾಗೆ ಮೊದಲಿಗೆ ಅದಷ್ಟನ್ನು ಹಾಕಿ ಪೌಡ್ರ್ ಮಾಡಿಕೊಂಡು ಆಮೇಲೆ ಕಾಯಿ ತುರಿನ ಕೊನೆಯಲ್ಲಿ ಹಾಕಿ ಒಂದೇ ರೌಂಡ್ ಗಿರ್ರ ಮಾಡಿದರೆ ನಮ್ಮ ಕಾಯಿ ಚಟ್ನಿ ರೆಡಿ. ಇದಕ್ಕೆ ಹಸಿ ಕೊತ್ತಂಬರಿಯನ್ನು ಕೂಡ ಹಾಕೊಳ್ಬೋದು, ತುಂಬ ಸೂಪರಾಗಿರುತ್ತೆ. ಮಾವಿನಕಾಯಿಯನ್ನು ಸಣ್ಣ ಸಣ್ಣ ಹೋಳುಗಳನ್ನಾಗಿ ಮಾಡಿ ರುಬ್ಬಿಟ್ಟು ಹಾಕೊಳ್ಬೋದು, ಈ ಚಟ್ನಿ ಮಾಡ್ಕೊಳ್ಬೋದು. ಹಾಗೆ ಇದಕ್ಕೆ ನೀರನ್ನು ಹಾಕಲಿಕ್ಕಿಲ್ಲ, ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಹಾಗೆ ಮಿಕ್ಸ್ ಮಾಡಿಕೊಂಡ್ರೆ ಚಟ್ನಿ ರೆಡಿ ಆಯಿತು. ಈ ಕಡೆಯಿಂದ ಇವಾಗ ಸಣ್ಣ ಪಾತ್ರೆಯಲ್ಲಿ ಸ್ವಲ್ಪ ನೀರಿಟ್ಟಿದ್ದೇನೆ, ಇದು ಸಾರು ಮಾಡಲಿಕ್ಕೆ. ಲಿಂಬೆ ಹಣ್ಣನ್ನು, ಒಂದು ಲಿಂಬೆಹಣ್ಣು ತಗೊಂಡದ್ದು, ಅದರ ಭಾಗವನ್ನು ಮಾಡಿ ಈ ರೀತಿ ಅದರ ಬೀಜ ಎಲ್ಲ ತೆಗೆದು ನೀರಲ್ಲಿ ಚೆಂದ ಮಾಡಿ ಅದನ್ನು ಹಿಂಡ್ಕೊಳ್ಬೇಕು. ಲಿಂಬೆ ರಸ ಹಾಕಿ ಮಾಡುವಂಥ ಈ ಸಾರು ಯಾವುದು ಟೊಮೆಟೊ ಬೇಡ, ಹುಣಸೆ ಹುಳಿ ಬೇಡ, ಏನೂ ಬೇಡ, ಬರೀ ಲಿಂಬೆ ಹಣ್ಣಿದ್ರೆ ಒಳ್ಳೆ ಅದ್ಭುತವಾದಂಥ ಸಾರು. ಈ ಸಾರನ್ನು ಹಾಗೆ ಕುಡಿಲಿಕ್ಕೂ ಕುಡಿಬೋದು, ಅಷ್ಟು ಸೂಪರ್ ಆಗಿರುತ್ತೆ. ಹಾಗೆ ಎರಡು ಲಿಂಬೆಹಣ್ಣಿನ ಭಾಗವನ್ನು ನೀರಲ್ಲಿ ಹಿಂಡ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ರುಚಿಗೆ ತಕ್ಕ ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಒಂದು ಹಸಿಮೆಣಸನ್ನು ನಿಮ್ಮ ಖಾರಕ್ಕನುಸಾರವಾಗಿ ಹಾಕಿ, ಒಂದಿಲ್ಲ ಎರಡು ಹಸಿಮೆಣಸಿನಕಾಯನ್ನು ಹೋಳುಗಳನ್ನಾಗಿ ಹಾಕಿದ್ದೇನೆ. ಸ್ವಲ್ಪ ಬೆಲ್ಲ ಹಾಕಿದ್ದೇನೆ ರುಚಿಗೆ ತಕ್ಕ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿಕೊಂಡು ಹಾಕೊಳ್ಬೋದು. ಕೊತ್ತಂಬರಿ ಸೊಪ್ಪು ತಂದದಿಲ್ಲ ಅಂದರೆ ಪರವಾಗಿಲ್ಲ. ಹಾಗೆ ಇದಕ್ಕೆ ಸ್ವಲ್ಪ ಈ ರೀತಿ ಕುದಿಲಿಕ್ಕಿಡಬೇಕಾದ್ರೆ ಈ ಕಡೆಯಿಂದ ಒಗ್ಗರಣೆಗೆ ಕೊಬ್ಬರಿ ಎಣ್ಣೆ ಮತ್ತು ತುಪ್ಪದಲ್ಲಿ ಸ್ವಲ್ಪ ಸಾಸಿವೆ, ಅದಾದಮೇಲೆ ಸ್ವಲ್ಪ ಜೀರಿಗೆಯನ್ನು ಕೂಡ ಹಾಕೊಳ್ಳಿ. ಸಾಸಿವೆ ಪಟಪಟ ಆದ ಕೂಡಲೇ ಜೀರಿಗೆ ಹಾಕಿ, ಆಮೇಲೆ ಸ್ವಲ್ಪ ಒಣಮೆಣಸಂದರೆ ನೀವು ಬ್ಯಾಡಗಿ ಜೊತೆಗೆ ಸ್ವಲ್ಪ ಊರ ಮೆಣಸನ್ನು ಕಟ್ ಮಾಡಿ ಹಾಕಿ. ಲಿಂಬೆಹಣ್ಣು ಸ್ವಲ್ಪ ಹುಳಿ ಇರೋದ್ರಿಂದ ಖಾರವಾದ ಒಗ್ಗರಣೆ ತುಂಬ ಸೂಪರಾಗಿರುತ್ತೆ. ಇದಕ್ಕೆ ಸ್ವಲ್ಪ ಇಂಗಿನ ಪುಡಿ ಮತ್ತು ಕರ್ಬೇವಿನ ಸೊಪ್ಪನ್ನು ಹಾಕಿದರೆ ನಮ್ಮ ಜಟ್ಪಟ್ ಅಂತ ಲಿಂಬೆಹಣ್ಣಿನ ಸಾರು ರೆಡಿಯಾಗುತ್ತೆ. ಎಂಥ ರುಚಿ ಮಾರೆ, ಎಂಥ ರುಚಿ, ಒಂದು ಸ್ವರ್ಗ ಸ್ವರ್ಗವೇ ಅಂತ ಹೇಳ್ಬೋದು. ಕುಡಿಲಿಕ್ಕೂ ಅಷ್ಟೇ ಸೂಪರಾಗಿರುತ್ತೆ. ನೋಡಿ, ಇದರಲ್ಲಿ ಕೊತ್ತಂಬರಿ ಸೊಪ್ಪಿಲ್ಲ ಅಂದರೆ ಹಾಕೊಳ್ಬೇಕಂತೇನಿಲ್ಲ, ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ಈ ಸಾರನ್ನು ಮಾಡ್ಬೋದು. ಬಟ್ ಸಾಸಿವೆ ಜೀರಿಗೆ ಎಲ್ಲ ಹಾಕಿದರೆ ತುಂಬ ಸೂಪರಾಗಿರುತ್ತೆ. ಇಂಗಿನ ಪರಿಮಳ ಅಂತೂ ಮೂಗಿಗೆ ಹಾಗೇ ಬಂದು ಬಡಿಯುತ್ತೆ, ಅಷ್ಟು ಸೂಪರಾಗಿರುತ್ತೆ. ಅದೇ ರೀತಿ ಈಗ ಸಾರಾಯಿತು, ಚಟ್ನಿ ಆಯಿತು, ಇನ್ನೊಂದೇನಾದರೂ ಮಾಡೋಣ ಅಂತ ಹೇಳಿ ನಾನು ಹಪ್ಪಳ ಇತ್ತು, ಹಾಗೆ ಹಪ್ಪಳನ ಸ್ವಲ್ಪ ಕೆಂಡದಲ್ಲಿ ಕಾಯಿಸ್ಕೊಳ್ಬೋದು, ಆದರೆ ಅದು ಚೆನ್ನಾಗಿರುತ್ತೆ. ನಾವೆಲ್ಲ ಸಣ್ಣದಿರಬೇಕಾದ್ರೆ ಅದೇ ರೀತಿ ಮಾಡಿದ್ವಿ. ಈಗೆಲ್ಲ ಒಲೆ ಎಲ್ಲ ಎಲ್ಲಿರುತ್ತೆ, ಅದಕ್ಕೆ ಈ ರೀತಿಯ ಒಂದು ನಾನು ಹಪ್ಪಳ ಇಲ್ಲ ಈ ಪುಲ್ಕ ಎಲ್ಲ ಮಾಡುವಂಥ ಒಂದು ಇದನ್ನು ಮೊನ್ನೆ ನಾನು ನಮ್ಮ ಈ ಗಣೇಶ್ ಸ್ಟೀಲ್ ಸೆಂಟ್ರಲ್ಲಿ ಮೂಡುಬಿದ್ರೆಯಲ್ಲಿ ತಗೊಂಡೆ. ಹಾಗೆ ತುಂಬ ಚೆನ್ನಾಗಿದೆ, ತುಂಬ ನನಗೆ ಹೆಲ್ಪ್ ಆಗುತ್ತೆ ಇದು. ಹಪ್ಪಳ ಎಲ್ಲ ಗಂಜಿಗೆ ರಾತ್ರಿ ನನ್ನ ಹಸ್ಬೆಂಡ್ಗೆ ಯೂಶ್ವಲಿ ಗಂಜಿ ಇದ್ದರೆ ಅದಕ್ಕೆ ತುಪ್ಪ ಮತ್ತು ಉಪ್ಪನ್ನು ಹಾಕಿ ಅವರಿಗೆ ಹಪ್ಪಳವನ್ನು ಈ ರೀತಿ ಸುಟ್ಟು ಹದ ರೋಸ್ಟ್, ತುಂಬ ರೋಸ್ಟ್ ಏನಲ್ಲ, ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕಿ ತಿನ್ನೋದಂದರೆ ಭಾರಿ ಇಷ್ಟ ಅವರಿಗೆ. ಹಾಗೆಯೇ ನಾನು ಈ ರೀತಿ ಮಾಡ್ತಾ ಇರ್ತೇನೆ ಮನೆಯಲ್ಲಿ. ನೋಡಿ, ಇವಾಗ ಹಪ್ಪಳವನ್ನು ಈ ರೀತಿ ಸ್ವಲ್ಪ ರೋಸ್ಟ್ ಕೆಂಪಗೆ ಅಂದರೆ ಈ ರೀತಿ ಮಾಡಿದ್ದೇನೆ, ಬಟ್ ತುಂಬ ಸೀದೋಗಬಾರ್ದು, ಹದ ಪರವಾಗಿಲ್ಲ, ಚೆನ್ನಾಗಿರುತ್ತೆ ಇದು ತಿನ್ನಲಿಕ್ಕೆ. ಹಾಗೆ ಇದಕ್ಕೆ ಇವಾಗ ಇದು ಕಂಪ್ಲೀಟ್ ಆಗಿ ಆಯಿತು. ಇದಕ್ಕೆ ಇವಾಗ ಕೊಬ್ಬರಿ ಎಣ್ಣೆನ ಸ್ವಲ್ಪ ಹಾಕ್ಕೊಂಡ್ರೆ ಸೂಪರಾದ ಮೃಷ್ಟಾನ್ನ ಭೋಜನ ಇವತ್ತಿನದಂತ ಹೇಳ್ಬೋದು. ನೋಡಿ, ರಪ್ಪ ಅಂತ ಅಡುಗೆ ಆಗುವಂಥದ್ದು. ಇದೆಲ್ಲ ಐದು ನಿಮಿಷ ಸಾಕು, ಬೇರೆ ಏನು ಬೇಡ, ತುಂಬ ಹೊತ್ತು ಹಿಡಿಯಲ್ಲ. ಹಾಗೆ ನೋಡಿ, ಸ್ವಲ್ಪ ಕಾಯಿ ತುರಿದ್ದದಿದ್ದರೆ ಚಟ್ನಿನೂ ಆಗುತ್ತೆ. ಹಾಗೆ ಒಳ್ಳೆ ಲಿಂಬೆಹಣ್ಣಿನ ಸಾರಿದೆ. ಈ ಕಡೆಯಿಂದ ಬಿಸಿ ಬಿಸಿ ಕುಚ್ಚಲಕ್ಕಿ ಅನ್ನ, ಲಿಂಬೆಹಣ್ಣಿನ ಸಾರು, ಅದೇ ರೀತಿ ನಾವು ಮಾಡಿರುವಂಥ ಪೌಡ್ರ್ ಪೌಡ್ರ್ ಡ್ರೈ ಆದಂಥ ಕಾಯಿ ಚಟ್ನಿ, ಇದು ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಅದೇ ರೀತಿ ಸುಟ್ಟ ಹಪ್ಪಳ. ಫ್ರೆಂಡ್ಸ್, ಅದೇ ರೀತಿ ಊರಿನ ಮುಳ್ಳು ಸೌತೆ ಬಂದಿದೆ. ಹಾಗೆ ಅದಕ್ಕೆ ಸ್ವಲ್ಪ ಉಪ್ಪು, ಮೆಣಸಿನ ಹುಡಿ, ತೆಂಗಿನ ಎಣ್ಣೆ, ಲಿಂಬೆಹಣ್ಣಿನ ರಸ ಎಲ್ಲ ಹಿಂಡಿ ಈ ರೀತಿ ಒಂದು ದೊಡ್ಡಕ್ಕೆ ಸ್ಲೈಸ್ ಮಾಡಿ ತಿಂದರೆ ಹೇಳೋದೇ ಬೇಡ, ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ವೀಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you, take care, bye.